ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನ ತನವನ್ನು ಅಡವಿಟ್ಟು ಯಾರನ್ನೂ ನೀನು ಪ್ರೀತಿಸುವ ಅಗತ್ಯವಿಲ್ಲ. ಏಕೆಂದರೆ ಇಲ್ಲಿ ಯಾರೂ ಯಾರಿಗೂ ಅನಿವಾರ್ಯವಲ್ಲ. ಸ್ವಲ್ಪ ಜನ ನಿಮ್ಮನ್ನು ಇಷ್ಟಪಡುತ್ತಾರೆ, ಸ್ವಲ್ಪ ಜನ ಇಷ್ಟಪಟ್ಟಂತೆ ನಟಿಸುತ್ತಾರೆ, ಇನ್ನು ಸ್ವಲ್ಪ ಜನ ತಮ್ಮ ಅವಶ್ಯಕತೆಗಳಿಗೆ ಬಳಸಿಕೊಳ್ಳುತ್ತಾರೆ. ಮಸಣ ಯಾತ್ರೆಗೂ, ದೇವರ ಜಾತ್ರೆಗೂ, ಮದುವೆಯ ಸಮಾರಂಭಕ್ಕೂ ಅದೇ ಶಾಮಿಯಾನ, ಕುರ್ಚಿಗಳೇ. ಕುಂತವರ ಭಾವ ಸನ್ನಿವೇಶಗಳು ಮಾತ್ರ ಬೇರೆ. ಮನುಷ್ಯ ಸಮಯದ ಬೊಂಬೆ ಅಷ್ಟೇ. ಸೂತ್ರದ ದಾರವನ್ನು ಮೇಲಿರುವವನು ಹಿಡಿದಿರುತ್ತಾನೆ. ಲೈಫ್ ಎಷ್ಟೊಂದು ವಿಚಿತ್ರ ಅಲ್ವಾ? ಯಾರೋ ಕುಣಿಸುವ ತಾಳಕ್ಕೆ ನಾವು ಹೆಜ್ಜೆ ಹಾಕುತ್ತೇವೆ. ತುಳಿಯೋಕೆ ನೂರು ಜನ ಇದ್ರೆ ಕಾಪಾಡೋಕೆ ಮೇಲೊಬ್ಬ ಇರ್ತಾನೆ. ಇವತ್ತು ನೀನು ನನ್ನ ತುಳಿದ್ರೆ ನಾಳೆ ನಿನ್ನ ತುಳಿಯೋನು ಹುಟ್ಕೊಂಡಿರ್ತಾನೆ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯ ಕೆತ್ತಲು ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲವೂ ಒಂದೊಂದು ಹುಳಿಪೆಟ್ಟು ಇದ್ದಂತೆ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯ ಕೆತ್ತಲು ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲವೂ ಒಂದೊಂದು ಹುಳಿಪೆಟ್ಟು ಇದ್ದಂತೆ. ಎಲ್ಲಿ ಹಣವಿರುತ್ತದೋ ಅಲ್ಲಿ ಬಾಂಧವರು, ಎಲ್ಲಿ ಹಣವಿರುತ್ತದೋ ಅಲ್ಲಿ ಯಶಸ್ಸು. ಹಣವಿದ್ದವನು ಎಲ್ಲರನ್ನೂ ಆಕರ್ಷಿಸುತ್ತಾನೆ. ಹಣವಿದ್ದವರು ಮಾತ್ರ ಈ ಪ್ರಪಂಚದಲ್ಲಿ ಜೀವಿಸುತ್ತಾನೆ. ಮೊದಲು ಗಳಿಸೋಕೆ ಹೋರಾಟ, ಗಳಿಸಿದ ಮೇಲೆ ಉಳಿಸೋಕೆ ಹೋರಾಟ, ಉಳಿಸಿದ ಮೇಲೆ ನೆಮ್ಮದಿಯ ಹುಡುಕಾಟ, ಕೊನೆಗೆ ಗಳಿಸಿದ್ದೆಲ್ಲ ಯಾರಿಗೋ ಬಿಟ್ಟು ಖಾಲಿ ಕೈಯಲ್ಲಿ ನಾಲ್ಕು ಜನರ ಹೆಗಲ ಮೇಲೆ ಓಟ. ನಮ್ಮ ಸಾಧನೆ ಹೇಗಿರಬೇಕು ಅಂದರೆ ನಮಗೆ ಅವಮಾನ ಮಾಡಿದವರು ಎಲ್ಲ ಸನ್ಮಾನ ಮಾಡಿ ಬಾಯಿ ಮೇಲೆ ಬೆರಳು ಇಟ್ಕೊಳ್ಳೋ ಥರ ಇರಬೇಕು. ಆವಾಗಲೇ ನಮಗೊಂದು ಬೆಲೆ. ಒಂದು ದಿನ ಜೀವನ ಮರಣವನ್ನು ಕೇಳಿತು, ಯಾಕೆ ಜನ ನನ್ನನ್ನು ಪ್ರೀತಿಸುತ್ತಾರೆ ಆದರೆ ನಿನ್ನನ್ನು ದ್ವೇಷಿಸುತ್ತಾರೆ ಎಂದು ಪ್ರಶ್ನಿಸಿತು. ಮರಣ ಉತ್ತರಿಸಿತು, ಏಕೆಂದರೆ ನೀನು ಸುಂದರವಾದ ಸುಳ್ಳು, ಆದರೆ ನಾನು ಕಹಿಯಾದ ಸತ್ಯ. ಜನಕ್ಕೆ ಸತ್ಯಕ್ಕಿಂತಲೂ ಸುಳ್ಳಿನ ಮೇಲೆ ಪ್ರೀತಿ ಜಾಸ್ತಿ. ನಿನ್ನ ಕೈಯಲ್ಲಿ ಆಗುತ್ತೆ ಸಾಧಿಸು ಅಂತ ಬೆಂಬಲ ಕೊಡೋರ್ಗಿಂತ ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಆಡ್ಕೊಂಡು ನಗೋರೇ ಹೆಚ್ಚು. ಜೀವನ ಎಂದರೆ ನಿಮ್ಮನ್ನು ನೋಡಿಕೊಳ್ಳುವುದು ಎಂದಲ್ಲ, ನಿಮ್ಮನ್ನು ರೂಪಿಸಿಕೊಳ್ಳುವುದು. ಜೀವನದಲ್ಲಿ ಎರಡು ರೀತಿಯ ನೋವುಗಳಿರುತ್ತವೆ. ಒಂದು ನಿಮ್ಮನ್ನು ನೋಯಿಸಿದರೆ, ಇನ್ನೊಂದು ನಿಮ್ಮನ್ನು ಬದಲಾಯಿಸುತ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.